ಮತ್ತೆ ಭಾರತದ ಧ್ವಜವನ್ನ ವಿದೇಶ ನೆಲದಲ್ಲಿ ಹಾರಿಸಿ ಭಾರತೀಯರಿಗೆ ಹೆಮ್ಮೆ ತಂದುಕೊಟ್ಟ ದಕ್ಷಿಣ kannadaದ ಕುವರಿ. ದಕ್ಷಿಣ ಆಫ್ರಿಕಾದಲ್ಲಿ ನಡೆದ Asia Pacific African power lifting ಮತ್ತು ಬೆಂಚ್ ಪ್ರೆಸ್ ಚಾಂಪಿಯನ್ಶಿಪ್ ಹಿರಿಯರ ವಿಭಾಗದಲ್ಲಿ ಭಾರತವನ್ನ ಪ್ರತಿನಿಧಿಸಿದ್ದ ಅಕ್ಷತಾ ಪೂಜಾರಿ ಚಿನ್ನದ ಪದಕವನ್ನ ಗೆದ್ದುಕೊಂಡಿದ್ದಾರೆ. ಇವರು ಕಾರ್ಕಳ ಬೋಳ ಎಂಬ ಪುಟ್ಟ ಗ್ರಾಮದವರು. ಸಾಮಾನ್ಯ ಕೃಷಿಕ ಕುಟುಂಬದಲ್ಲಿ ಜನಿಸಿದ ಹುಡುಗಿ ಈಕೆ ಅಂಗು ಪೂಜಾರಿ ಮತ್ತು ಜಯಂತಿ ದಂಪತಿಗಳ ಏಳು ಜನ ಮಕ್ಕಳಲ್ಲಿ ಕೊನೆಯವಳು. ಈಕೆ ರಾಜ್ಯ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಹಲವು ಪದಕಗಳನ್ನು ತಂದುಕೊಟ್ಟು ರಾಷ್ಟ್ರಕ್ಕೆ, ರಾಜ್ಯಕ್ಕೆ, ತನ್ನೂರಿಗೆ ಹೆಮ್ಮೆ ಎನಿಸಿದವಳು. ಇವಳ ಈ ಸಾಧನೆಗೆ ದಾರಿ ಸುಗಮವೇನೂ ಇರಲಿಲ್ಲ. ವಿದ್ಯಾಭ್ಯಾಸದೊಂದಿಗೆ ಬರುತ್ತಿದ್ದ ಎಲ್ಲ ಕಷ್ಟಗಳನ್ನು ಮೆಟ್ಟಿ ನಿಂತು ಧೃತಿಗೆಡದೆ ದೃಢ ಸಂಕಲ್ಪದೊಂದಿಗೆ ಈ ಸಾಧನೆ ಮಾಡಿದ್ದಾಳೆ. ನಮ್ಮೂರಿನ ನಮ್ಮ ಹೆಮ್ಮೆಯ ಈ ಹುಡುಗಿ ಅಕ್ಷತಾ ಪೂಜಾರಿಗೆ ಹೃದಯದ ಅಭಿನಂದನೆಗಳು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.